ಸೀರೆ ಬಂದಾರಿವಾ ಸೀರೆ ಬರ್ರಿ parakka ಮಲ್ಲಕ್ಕ ಗಿರ್ಜಕ್ಕ ನಿಮ್ಗಂತ ಹೇಳಿ ಸೀರೆ ತಗೊಂಡ್ ಬಂದೇನಿ ಬರ್ರಿ. ಅಲ್ಲ ಎಲ್ಲಾ ತರದ ಸೀರೆನೂ ತಗೊಂಡ್ ಬಂದೇನಿ. ಸಿಲ್ಕ್ ಸ್ಮಿತಾ ದೀಪಿಕಾ ಪಡುಕೋಣೆ ಉಟ್ಕೊಂತ ಸೀರೆನೂ ತಗೊಂಡ್ ಬಂದೇನಿ. ಆ, ತೊಟ್ಟಲ್ದಾಗಿರೋ ಕೂಸಿಂದ ಹಿಡ್ಕೊಂಡು ಬುದ್ಧಿ ಹೋಗೋ ಮುದುಕಿ ಉಡುವಂತ ಸೀರೆನೂ ತಗೊಂಡ್ ಬಂದೇನಿ. ಕಾಟನ್ ಸೀರೆ, ಡಿಸೈನ್ ಸೀರೆ, ವರ್ಕ್ ಸೀರೆ, ಎಲ್ಲಾ ತರದ ಸೀರೆ ತಗೊಂಡ್ ಬಂದೇನಿ. ಬರ್ರಕ್ಕ ಬರ್ರಿ, ಸೀರೆ ಬಂದಾವ್ ಬರ್ರಕ್ಕ ಬರ್ರಿ. ಪರಕರ ಗಿರ್ಜಕರ ಮಲ್ಲಕರ ಬರ್ರಿ ಪ ಬರ್ರಿ.
ಯವ್ವ, ಈ ಬಿಸಿಲು ಜಳಕ್ಕ ಕೂಳ್ ಬೇಡ ನೀರ್ ಬೇಡ, ಹಂಗ ಕಲ್ ಮೇಲೆ ತಣ್ಣಗ ಉಳ್ಳಾಡ್ಬೇಕನ್ನಿಸ್ತತ ನೋಡು. ಅಂತ ಅದ್ರೊಳಗ ಇವ ಏನ ಒದರ್ಕೊಂತ ಬಂದ ಬಿಟ್ಟಾನ. ಏನ್ ತಂದಾನ ಏನ? ಯಾರಿವ? ಅಯ್ಯಯ್ಯ, ಸೀರೆ ಅಜ್ಜಲ್ಲನ? ಹ್ಮ್ ಹ್ಮ್ ಬಾಳ ದಿನಕ್ಕ ಬಂದಾನ ನೋಡು. ಅಯ್ಯಯ್ಯ ಅಜ್ಜಾರ, ಎಷ್ಟೊಂದ್ ದಿನ ಆಗಿತ್ತಲ್ರಿಪ್ಪ ಬಂದಿದ್ದ ದಿನ ಇಲ್ಲ. ಆ, ಮತ್ತೇನ್ರಿ ಆರಾಮದಿರೇ? ಆ, ಬರ್ರಿ ಬರ್ರಿ, ಚಾಪೆ ಹಾಸನ ಅಂತ ಕುಂದ್ರ ಬರ್ರಿ ಅಜ್ಜಾರ.
ಅಲ್ರಿ ಪಾರಕರ, ಅವಾಗ ವಾರಕ್ಕೊಮ್ಮೆ ಬರ್ತಿದ್ದೆ, ವಾರಾನು ಒಂದೊಂದು ಸೀರೆ ಬುಕ್ ಮಾಡೋರ್ ನೀವು. ಆ, ಈಗೇನ್ರಿಪ್ಪ ಎರಡ್ ತಿಂಗಳಾತು ನಮ್ಮ ಅಂಗಡಿ ಕಡೆನ ಬಂದಿಲ್ಲ. ಅಲ್ಲ ಆ ಸಿದ್ದರಾಮಯ್ಯ ಸಾವ್ಕಾರರು ತಿಂಗಳ ತಿಂಗಳ ನಿಮ್ಮ ಅಕೌಂಟಿಗೆ ಎರಡ್ ಸಾವಿರ ರೂಪಾಯಿ ಹಾಕಕತ್ತಾರ. ಈಗ ಬಾಳ ಸಾವ್ಕಾರ ಮಂದಿ ಆಗಿರ್ ಬಿಡ್ರಿ, ನಮ್ಮಂತ ಬಡವ್ರ ಅಂಗಡಿಗೆ ಯಾಕೆ ಬರ್ಬೇಕಂತ ಹೇಳಿ ಬಂದಿಲ್ಲನ್ರಿ ನೀವು?
ಅಯ್ಯಯ್ಯಜ್ಜ, ಎರಡ್ ಸಾವಿರ ರೂಪಾಯಿ ಬರ್ತೈತೆ ಅನ್ನೋದು ಹೆಸರಿಗೆ ಅಷ್ಟ ಅಲ್ಲ. ಈಗ ಏನಾರ ರೇಟ್ ಕಮ್ಮಿ ಐತಿ ಅಂತ ಮಾಡೇನು? ಎಲ್ಲ ರೇಟು ಮುಗುಲ್ ಮುಗುಲ್ ಮುಟ್ಟೈತಿ. ಅಲ್ಲ ನೋಡಿಲಿ, ಎದ್ರ ರೇಟ್ ಕಡಿಮೆ ಐತಿ? ಹಾಲಿನ ರೇಟ್ ಏರ್ಸ್ಯಾರ, ಪೆಟ್ರೋಲ್ ರೇಟ್ ಏರ್ಸ್ಯಾರ, ದಿನಸಿ ರೇಟ್ ಏರ್ಸ್ಯಾರ, ಕಾಯಿಪಲ್ಲೆ ರೇಟ್ ಏರ್ಸ್ಯಾರ. ಒಂದ್ ತಂದ್ರ ಒಂದ್ ತರಾಕ ರೊಕ್ಕ ಸಾಲಂಗಿಲ್ಲ. ಏನ್ ಮಾಡೋದೈತಿ? ಹಾ ಅಲ್ಲ.
ಅಲ್ರಿ ಪಾರಕರ, ನಾನು ನಿಮ್ ಹಾದಿ ನೋಡಿದೆ. ಬಸ್ಸಿಗೆ ಆಧಾರ್ ಕಾರ್ಡ್ ಫ್ರೀನ ಐತಿ, ಪಾರಕರು ಮಲ್ಲಕರು ಗಿರ್ಜಕರು ಬಂದು ಸೀರೆ ತಗೊಂಡ್ ಹೋಗಾರ ಅಂತ ಹೇಳಿ ನೀವು ಬಸ್ ಫ್ರೀ ಆದ್ಮೇಲೂ ನಮ್ಮ ಅಂಗಡಿಗೆ ಬರ್ಲಿಲ್ಲ. ಹಿಂಗಾಗಿ ನಾನು ನಿಮ್ ವಿಚಾರ ಮಾಡ್ಕೊಂಡು ಸೀರೆ ಕೊಟ್ಟು ಹೋಗೋಣ ಅಂತ ಹೇಳಿ ಬಂದ ಬಿಟ್ಟೆ ನೋಡ್ರಿ.
ಅಯ್ಯೋ ಯಪ್ಪ, ಆಧಾರ್ ಕಾರ್ಡ್ ಫ್ರೀ ಇದ್ದಿದ್ದ ಬಸ್ಸಿಂದ ಏನ್ ಕೇಳಿ ಅಯ್ಯಪ್ಪ, ಮನಿಗೆ ಹೆಣ ಆಗಿ ಬರೋದೊಂದು ಉಳ್ದತಿ ನಮ್ಮ ಬಾಕಿ. ಮೊನ್ನೆ ನೋಡಿಲೆ ಬಸ್ನ್ಯಾಗ ಹತ್ತಿ ಉಸಲಗಟ್ಟಿ ಯವ್ವ ಬೇಡ ಬೇಡವ ಅಂತ ಹೇಳಿ ಅರ್ಧ ಹಾದಿಗೆ ಹಿಡ್ಕೊಂಡು ನಡ್ಕೊಂತ ಬಂದೆ ನಾನು. ಅದರದೇನು ಕೇಳಿ ಅಯ್ಯಪ್ಪ, ಹೆಸರಿಗೆ ಎಷ್ಟು ಆಧಾರ್ ಕಾರ್ಡು ಫ್ರೀ ಆಗೈತಿ ಅನ್ನೋದು. ಯಪ್ಪ ಯಪ್ಪ, ಬಸ್ಸಿನ ಗದ್ದಲ್ದಾಗ ಹೋಗೋದ ಬೇಡ ಮಾರಯ್ಯ. ಇನ್ನೇನಾರ ಗಂಡುಗಳನ್ನ ಕರ್ಕೊಂಡು ಹೋಗಂತಂದ್ರ ಪೆಟ್ರೋಲ್ ರೇಟ್ ಜಾಸ್ತಿ ಆಗೈತಲ್ಲ, ಅವ್ರು ನಮ್ಮನ್ನ ಹೊಲದಾಗ ಹರಗ್ತಾರಲ್ಲ ಹಂಗ ಹರಗ್ತಾರ. ಯಾರಿ ಬೇಕಾಗೈತಿ? ಹಿಂಗ ಎಲ್ಲಿ ಹೋಗೋದ್ ಬೇಡ ಅಂತ ಹೇಳಿ ತಣ್ಣಗ ಮನ್ಯಾಗದೆ ನೋಡು.
ಹಂಗಾದ್ರ ಚಲೋ ಆತ್ ಬಿಡ್ರಿಪ್ಪ. ನೀವು ಅಲ್ಲಿ ಇಲ್ಲಿ ಟೂರ್ ಗೀರ್ ಮಾಡಿದ್ರ ರೊಕ್ಕ ಖರ್ಚಾಕಿದ್ವು, ಈಗ ರೊಕ್ಕ ಹಂಗದಾವಲ್ಲ. ಬರ್ರಿ ಬರ್ರಿ, ಮಾತಾಡಿದ ಸಾಕು, ಸೀರೆ ನೋಡ್ ಬರ್ರಿ. ನಿಮಗಂತ ಹೇಳಿ ಹೊಸ ಹೊಸ ತರದ ಎಲ್ಲಾ ಟೈಪದು ಸೀರೆ ತಗೊಂಡ್ ಬಂದೇನೆ ಅಂತ ನಾನು. ಆ, ಕರೀರಿ ಕರೀರಿ, ಮಾ ಗಿರ್ಜಕರ್ನ ಮಲ್ಲಕರ್ನ ಕರೀರಿಪ್ಪ.
ಆ, ಚಂದ್ರ, ಚಂದ್ರಕಲಾ, ಆ, ಯವ್ವ ಸೀರೆ ಅಜ್ಜಾರ್ ಬಂದಾರು, ಜಮ್ಕಾನ್ ತಂದ್ ಹಾಸ್ಯವ ಇಲ್ಲಿ. ಆ ಹ್ಞೂನ್ರಿ ತೀರ ತಗೊಂಡ್ ಬಂದಿರಿ. ಏ ಗಿರ್ಜಕ್ಕ, ಮಲ್ಲಕ್ಕ, ಶಾರಕ್ಕ, ಏ ಸಂಕವಕ್ಕ, ಆ, ಏನ ಅಜ್ಜ ಹೊಸ ತರದ ಸೀರೆ ತಗೊಂಬಂದಾನಂತ ಬರ್ರಿ ಯವ್ವ, ಬಾಳ ದಿನಕ್ ಬಂದಾನ, ಸೀರೆ ನೋಡನ್ ಬರ್ರಿ. ಏನ್ರಿ ಅಜ್ಜಾರ ಬರ್ದಾನ ಎಷ್ಟೊಂದ್ ದಿನ ಆಗಿತ್ ನೋಡ್ರಿ. ಇವತ್ತು ಬೆಳಿಗ್ಗೆರ ನಾನು ಆ, ಗಿರ್ಜಕ್ಕ ಕುಂತಾಗ ನಿಮ್ಮನ್ನ ನೆನ್ಸಿದ್ವಿ, ಯಾಕ ಸೀರೆ ಅಜ್ಜಾರು ಬಂದೇ ಇಲ್ಲ ಅಂತ ಹೇಳಿ ನೆನ್ದಾರ ಮನಸ್ನಾಗ ಅಂತ ಹೇಳಿ ಆ, ಬಂದ ಬಿಟ್ರಿ ಬಿಡ್ರಿಪ್ಪ. ಬಾಳ ಚಲೋ ಆತು. ಹ್ಮ್, ನಾವು ನೀವು ಬರ್ಲಿಲ್ಲದಕ್ಕ ಅಂಗಡಿಗೆ ಬಂದು ಸೀರೆ ತಗೊಂಡ್ರಾತು ಅಂತ ಅನ್ಕೊಂಡ್ವಿ. ಆದ್ರೆ ಏನ್ ಮಾಡೋದು, ಅದೇನೋ ಚೆನ್ನಮ್ಮ ಸರ್ಕಲ್ ಬಂದ್ ಮಾಡಿ ಅಲ್ಲೇನೋ ಬಸ್ ಹಚ್ಚಿ ಬರಂಗಿಲ್ಲ ಅಂತಲ್ರಿಪ್ಪ. ಹಿಂಗಾಗಿ ಅವೆಲ್ಲೆಲ್ಲ ಬಸ್ ಹೊಕ್ಕಾವಂತ ನಮಗರ ತಿಳಿಯಂಗಿಲ್ಲ ಹೊಳೆಯಂಗಿಲ್ಲ. ಆ, ಏನ್ ಮಾಡೋದು ಅಂತ ಹೇಳಂದು ಆ, ಬರಕಾಗಿದ್ದಿಲ್ಲ. ಆ, ನೀವು ಬಂದು ಇವತ್ತ ಬಾಳ ಚಲೋ ಮಾಡಿದ್ರಿ ನೋಡ್ರಿ. ಅಲ್ರಿ ಎಂತೆಂತ ಸೀರೆ ತಂದಿರಿ, ಮೊದಲ್ ತೆಗೀರಿಪ್ಪ ನೋಡೋಣಂತ.
ಮಲ್ಲಕರ, ಯಾರ್ ಬಿಟ್ರು ನೀವು ಸೀರೆ ತಗೊಳದ್ ಬಿಡಂಗಿಲ್ಲ ಅಂತ ಹೇಳಿ ನನಗ್ ಗೊತ್ತು ನೋಡ್ರಿ. ಆ ಹಿಂಗಾಗಿ ಆ, ನೀವು ಯಾಕ ಬರ್ಲಿಲ್ಲ ಬಾಳ ದಿನ ಆತ ಅಂತ ಹೇಳಿ ಅಂದ ನಾನ ಗಾಡಿ ಮೇಲೆ ಸೀರೆ ಹೊತ್ಕೊಂಡು ಬಂದ ಬಿಟ್ಟೆ.
ಯವ್ವ ಚಂದ್ರ, ಒಂದ್ ಸ್ವಲ್ಪ ಅಜ್ಜಾರಿಗೆ ಚಲೋ ಹೊತ್ನಂಗ ಚಾ ಮಾಡ್ಬಿಡಿಯವ್ವ. ಅರೆ ಪಾರಂದು ಅಕ್ಕ, ಗ್ಯಾಸ್ಗೆ ಸಿಲಿಂಡರ್ ಇಲ್ವಾ? ರೇಟು ತುಂಬಾನೇ ಜಂಪಿಗೆ ಆಗಿದೆ ನೋಡಿ. ಚಾಗೆ ಏನಕ್ಕೆ ಮಾಡಕ್ಕೆ ಹೇಳ್ತೀರಾ ನೀವು? ಚಾ ಅದು ಮಾಡಿಕೊಟ್ರೆ ಅಜ್ಜ ನಮ್ದು ಸೀರೆ ರೇಟಲ್ಲಿ ಕಮ್ಮಿಗೆ ಕೊಡ್ತಾರಾ? ಇಲ್ಲ ತಾನೇ? ಬೇಡ ಬಿಡಿ, ಅವನದಕ್ಕಿಗೆ ಎದಕ್ಕೆ ಚಾ ಮಾಡಿ ಕೊಡ್ತೀರಾ? ಚಾಗೆ ಏನು ಬೇಡ, ನೀವು ಸುಮ್ಮನೆ ಇರಿ.
ಆ, ಅಯ್ಯೋ ಪಾರಕರ, ಚಾಗಿ ಏನ್ ಮಾಡ್ತೀರಿ ಬಿಡ್ರಿ. ಆ, ಬಿಸಿಲು ಬೇರೆ ಸಹ ಜಾಸ್ತಿ ಐತಿ. ಆ, ಇಂಥ ಜಾಗದಾಗ ಚಾ ಯಾರು ಕುಡಿತಾರ್ರಿ? ಆ, ಬರ್ರಿ ಬರ್ರಿ, ನೀವು ಕುಂದ್ರ ಬರ್ರಿ, ಆ, ಸೀರೆ ತೋರಿಸ್ತೇನಂತ.
ಮಲ್ಲವ್ವ, ಆ, ಏ ಮಲ್ಲಿ, ಇಲ್ಲೇನಾರ ಬಂದ್ಗಿಂದಾಳನ? ಏ ಪಾರವ್ವ, ನಮ್ಮಲ್ಲಿ ಬಂದಾಳನೇವ ಇಲ್ಲಿ?
ಏ ಯವ್ವ parakka, ಆಕಿ ನಮ್ಮ ಅತ್ತಿ ಬರಾಕತ್ತಾಳ ನೋಡಿಲ್ಲಿ. ನಾನೇನಾರು ಇಲ್ಲಿ ಸೀರೆ ತಗೊಳಕತ್ತೀನಿ ಅಂತ ಹೇಳಿ ಆಕಿ ಗೊತ್ತಾತಂತಂದ್ರ ನನ್ನ ಜೊತೆಗೆ ಹಾವಕ್ ಬಿದ್ದ ಆಕಿ ಮಗಳಿಗೆ ನಾಲ್ಕು ನಾಲ್ಕು ಸೀರೆ ತಗೊಂತಾಳ. ಯವ್ವ ನಾ ಇಲ್ಲ ಅಂತ ಹೇಳ್ಬಿಡು, ನಾ ಇಲ್ಲೇ ಸ್ವಲ್ಪ ಹಿತ್ತಲ ಕಡೆ ಹೋಗಿರ್ತೇನೆ ಅಂತ. parakka parakka ಹೇಳ್ ಕಳಿಸಿ ಆಕಿಗೆ.
ಅಯ್ಯ ಪಾರವ್ವ, ನಮ್ಮಲ್ಲೋ ಬಂದಿಲ್ಲನೇ ಇಲ್ಲಿ? ನಾನು ಇಲ್ಲೇ ಬಂದಾಳನ ಅನ್ಕೊಂಡ್ ಬಂದೆ. ಹ್ಞೂ ಹ್ಞೂ ಏನೋ ಸೀರೆ ಖರೀದಿ ಬಹಳ ಜೋರೈತಿ, ಏನೋ ಮಗನ ಮದಿ ಮಾಡಕತ್ತೇನ ಪಾರವ್ವ? ಮತ್ತೆ ಆ, ಸೀರೆ ಅಜ್ಜನ ಕರೆಸಿದಿ?
ಅ- ಅ- ಅಯ್ಯ ಅತ್ತಿಯರ, ಆ, ಮಲ್ಲಕ್ಕ ಇಲ್ಲಿ ಬಂದಿಲ್ ಬಿಡ್ರಿ ಆಕಿ. ಆ ಇವ್ರ ಸೀರೆ ಅಜ್ಜಾರ್ ಬಂದಿದ್ರ ನಾನು ಒದರಿದೆ, ನಾ ಒದರಿದ್ದೆ ಆಕಿಗೆ ಏನ್ ಕೇಳಿಸ್ತಾನಿಲ್ಲ. ಆ, ಇಲ್ಲಿ ಬಂದಿಲ್ಲ ನೋಡ್ರಿ ಅತ್ತಿಯರ.
ಹೌದನ? ಆಕಿ ಇಲ್ಲಿ ಬರ್ಲಿಲ್ಲದ ಚಲೋ ಆತ್ ಬಿಡು. ನಾನು ಬಂದು ಚಲೋ ಮಾಡಿದೆ. ಇವ ಹೋಗ್ಲಿ ಬಿಡು, ಹಾಳಾಗಿ ಎಲ್ಲಿ ಹೋಗೈತೇನ. ಪರವ, ನಾನು ನನ್ನ ಮಗಳಿಗೆ ಒಂದೆರಡು ಸೀರೆ ನೋಡೇ ಬಿಡ್ತಾನೆ, ಮತ್ತೆ ನಾಳೆ ಬರ್ತಾಳಾಕಿ, ಕೊಟ್ಟ ಕಾಸಾಕ್ ಬರ್ತೈತೆ ಅಂತ. ಇವ ನಾ ಸೀರೆ ತಗೊಂಡಿದ್ದು ಮಲ್ಲವನ್ ಮುಂದೆ ಅಂದಿಗಿಂದಿರಿ ಅನ್ನಕ್ ಹೋಗ್ಬ್ಯಾಡ್ರಿ.
ಎಲ್ಲ ಮುದುಕಿ, ನಾನು ಚಾಪಿ ಕೆಳಗೆ ತೂರಿದ್ರೆ ನೀ ರಂಗೋಲಿ ಕೆಳಗ ತೋರ್ತಿಯಲ್ಲ. ಅವ್ವ ಏನ್ ಮಾಡುದೀಗ? ನನಗರ ಸೀರೆ ನೋಡ್ಲಾರ್ದಂಗ ಸಮಾಧಾನ ಆಗೋದಿಲ್ಲ ಏನಿಲ್ಲ. ಈ ಮುದುಕೆರ ಇಲ್ಲೇ ಬಂದು ಕುಂತ ಬಿಡ್ತು. ಈಗ ಹೋಗಿ ನಾನು ಏನಾರ ಸೀರೆ ನೋಡೀನಿ ಅಂತಂದ್ರ ಆಕಿ ಮಗಳು ಸೀರೆ ರೊಕ್ಕನೂ ನಾನ ಕೊಡ್ಬೇಕು. ಯವ್ವ ಏನ್ ಮಾಡೋದೀಗ? ಅಯ್ಯೋ ದೇವ್ರೇ, ಈ ಮುದುಕಿನ ಹೆಂಗಾರ ಮಾಡಿ ಇಲ್ಲಿಂದ ಕಳಿಸ್ಬೇಕಲ್ಲ.
ಆ, ನೋಡ್ರಿ ಯಾಕಂದ್ರ ಇದು ಹೊಸ ತರದ ಮೈಸೂರು ಸಿಲ್ಕ್ ಸೀರೆ ಒಳಗನ ಅವಾಗ ಪ್ಲೇನ್ ಬರ್ತಿತ್ತಿಲ್ರಿ, ಈಗ ಫುಲ್ ಸೀರೆ ಎಲ್ಲಾನು ಹಿಂಗ ಡಿಸೈನ್ ಇರ್ತೈತಿ ನೋಡ್ರಿ. ಭಾರಿ ರಿಚ್ ಕಾಣಿಸ್ತತ್ರಿ. ನೀವು ಸಿಂಪಲ್ ಆಗಿ ಸೀರೆ ಉಟ್ಕೊಂಡ್ ಹೋಗಿ ಯಾವ ಬಂಗಾರ ಗಿಂಗಾರ ಹಾಕೊಳ್ಳಿಲ್ಲ ಅಂತಂದ್ರು ನೀವು ಬಾರಿ ಭಾರಿ ಚಂದ ಕಾಣಿಸ್ತೀರಿ ನೋಡ್ರಿ. ಆ, ಇದ್ರೊಳಗ ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ ಸಿಗ್ತೈತಿ. ಆ, ನೋಡ್ರಿ ಸೀರೆ ನೋಡ್ರಿ ಯಾಕಂದ್ರ.
ನೋಡ ಗೌರಕ್ಕ, ಆ, ನೋಡು ನಿನಗೆ ಯಾವ ಕಲರ್ ಬೇಕಾಕತ್ತೆ ನೋಡು. ಆ, ಸೀರೆ ಮಾತ್ರ ಮಸ್ತ್ ಕಾಣ್ಸಾಕತ್ಯಾವು. ಆ, ನೋಡು ನೀನೊಂದ್ ಕಲರ್ ಆರಿಸ್ಕೊ.
ಅಯ್ಯಯ್ಯ parakka, ನಮ್ಮಂತ ಬಡವರೆಲ್ಲ ಇಂಥ ಸೀರೆ ಅಂತ ತಗೊಂತೀವಿ ಇವ. ಅಲ್ಲ ನೋಡಿಲಿ, ಆ ತಿಂಗಳಿಗೆ ಏನ ಎರಡ್ ಸಾವಿರ ರೂಪಾಯಿ ಜಮಾ ಆಕತ್ತಿಲ್ಲ, ನನ್ನ ಕೈಗೆ ಇದುವರೆಗೂ ಒಂದು ಬಂದ್ ಹತ್ತಿಲ್ಲ ನೋಡಿದ್ರಾಗ. ಹಾ ಹಾಕತಾರಂತ ಹೇಳಿ ಏನಾರ ಫೋನ್ಯಾಗ ಅದೇನೋ ಮೆಸೇಜ್ ಬಿಡ್ತಾರಂತಿಲ್ಲವ, ಬಿಟ್ರೆ ಮುಗೀತು ನೋಡು. ನನ್ನ ಗಂಡ ಮರುದಿನದಿಂದ ಹಂಗ ನನ್ನ ಹಿಂದನ ಪಾಳಿ ಹಚ್ಚಿರ್ತಾನ. ಬ್ಯಾಂಕ್ ಹಾಕದ ತಡ ಅವನ ಬಾಯಿಗೆ ಬಂದು ಸುರುವಾಬಕ. ಏನೋ ಒಂದು ಅಪರೂಪಕ್ಕ ಮರೆತು ನನ್ನ ಕಡೆ ಎರಡ್ ಸಾವಿರ ರೂಪಾಯಿ ಉಳ್ದತಿ ಅಂದ್ರೆ ಮುಗಿದ್ ಹೋತ್ ನೋಡು. ಸಂಘದಾಗ ಸಾಲ ತೆಗ್ಸಿದ್ದಿಲ್ಲ, ಸಂಘ ಸಾಲಕ್ಕ ಕಟ್ಟಿ ಸರಿ ಮಾಡ್ಕೊಂಡ್ಬಿಡು ಅಂತ ಹೇಳಿ ನೆನಪಿಟ್ಟು ಹೇಳ್ತಾನ. ಯವ್ವ ಬೇಕಂತಂದ್ರ ನೋಡಿಲಿ, ಅವನಿಗೆ ಗಾಡಿ ಹೊಡೆದ್ ಬಂದು ಚಾವಿ ಇಟ್ಟಿರ್ತಾನಲ್ಲ, ಆದ ನೆನಪಿರ್ತತೆ ಇಲ್ಲ ಗೊತ್ತಿಲ್ಲ. ಆದ್ರ ನನ್ನ ಕಡೆ ಏನೋ ಒಂದ್ ರೂಪಾಯಿ ರೊಕ್ಕ ಯಾವಾಗಾರ ಬಿಟ್ಟಿರ್ತಾನಲ್ಲ, ಅದನ್ನ ಮಾತ್ರ ಏಳು ಏಳು ಜನ್ಮಕ್ಕೂ ನೆನಪಿಟ್ಟುಕೊಂಡು ಕೇಳ್ತಾನ ನೋಡು. ಏನ್ ಸೀರೆ ತಗೊಂತಿ ಬೇಡ ಯವ್ವ, ನೀವ ತಗೋರಿ, ನಾನು ಹಂಗ ನೋಡಿ ಹೋದ್ರಾತ್ ಅಂತ ಹೇಳಿ ಬಂದೆ. ಏನ್ ನನಗೇನ್ ಸೀರೆ ಬೇಡವಾ ಯವ್ವ.
ಅಯ್ಯಯ್ಯೋ, ಅವ ಅಜ್ಜ ತೆಗ್ದಿದ್ದ ಸೀರೆ ಒಳಗರ ಕೆಂಪು ಕಲರಿಂದ ಎಂತ ಚಂದ ಕಾಣಕತ್ತೈತಿ. ಅವ್ವ ಇದೊಂದು ನಮ್ಮ ಅತ್ತಿ ಇದು ಇಲ್ಲೇ ಜೋಡಾಗಿ ಕುಂತತಿ ನನಗ. ಅಯ್ಯಯ್ಯೋ, ಇದ್ರೊಳಗ ಯಾ ಬಿಡಾಡಿ ಆ ಸೀರೆ ಆರಿಸ್ಕೊಂತಾಳ ಏನವ ಯವ್ವ. ನನಗರ ಆ ಸೀರೆ ಮೇಲೆ ಜಗ್ಗ ಮನಸ್ಸಾಗೈತಿ. ನಮ್ಮ ಅತ್ತಿ ಎದ್ದು ಹೋಗೋದಂತ ತಡ ನೋಡು, ಓಡ್ ಹೋದಕ್ಕೆ ಆ ಸೀರೆ ಆರಿಸ್ಕೊಂಡು ಆ, ತಗೊಂಡ್ಬಿಡ್ತೇನೆ ನಾನಂತೂ.
ಇವೇನಪ್ಪ ಬಿರುಸು ಬಿರುಸದಾವು, ನನಗೆ ಯಾಕೆ ಮನಸ್ಸಿಗೆ ಆಗೋಲು. ಅಲ್ಲ, ನೀ ಯಾವಾಗ ತಗೊಂಡ್ಬರ್ತಿದ್ದಲ್ಲ ಟೋಪ್ ಸೆರಗಿನ ಸೀರೆ, ಚಂದ್ರಕಾಳಿ ಸೀರೆ, ಆಮೇಲೆ ಮಳೆ ಬಂತು ಮಳೆ ಸೀರೆ, ಅಂಥವೇನಾರ ಇದ್ರ ತೆಗಿ ನೋಡಿಲಿ. ಉಟ್ಕೊಂಡ್ರೆ ಮಾತ್ರ ಮೆತ್ತಗ ಅನಸ್ಬೇಕು ನೋಡು. ಅಂತ ಸೀರೆ ತೆಗಿ. ಇವೆಲ್ಲ ಬೇಡಪ್ಪ ನನಗೆ, ನಮಗೆಲ್ಲ ಚಂದ ಆಗಂಗಿಲ್ಲ ಇವು. ಅಂಥವೇನಾರ ಸೀರೆ ಇದ್ರೆ ಸ್ವಲ್ಪ ತೋರಿಸಿಲ್ಲ.
ಅಮ್ಮಾರ, ನೀವೇನ್ ಕೇಳಿದ್ರಲ್ಲ ಅದ್ರೊಳಗ ಇದನ್ನ ಸ್ವಲ್ಪ ಚೇಂಜ್ ಮಾಡಿ ಅದ್ರ ಫುಲ್ ರಿಚ್ ಆಗಿ ಡಿಸೈನ್ ಮಾಡಿ ಕೊಟ್ಟ ನೋಡ್ರಿ. ಆ, ಇದು ನಿಮ್ಗೆ ಉಟ್ಕೊಳಕ ಬಹಳ ಮೆತ್ತ ಮೆತ್ತಾಗ ಆರಾಮ್ ಅನ್ಸತಿ. ಆ, ನೋಡ್ರಿ ಅಮ್ಮಾರ, ಹೆಂಗೈತಿ ನೋಡ್ರಿ ಸೀರೆ.
ಅಯ್ಯಯ್ಯ ತರ ಈ ಥರ ಅಲ್ಲಿ ಬಿಡ್ರಿ ಅದು. ನಾನು ಮದುವೆಯಾಗಿ ಹೊಸದಾಗಿ ಬರೋ ಮುಂದೆ ನನ್ನ ಗಂಡ ಒಂದು ತಗೊಂಡ್ ಬಂದು ಕೊಟ್ಟಿದ್ದಾರೆ, ಮಳೆ ಬಂತು ಮಳೆ ಅಂತ ಹೇಳಿ. ಭೂಮಿ ಎಲ್ಲ ಫುಲ್ ಹಸಿರಾಗಿತ್ತು, ಬಂಗಾರ ಕಲರ್ದು ಮಳಿ ಬಂದಂಗ ಟಿಕ್ಕಿ ಟಿಕ್ಕಿ ಟಿಕ್ಕಿತ್ತು, ಭಾರಿ ಚಂದಿತ್ತು. ದಡಿ ಅಂತೂ ಇಂಥ ಬಂಗಾರದಂಗ ಪಳ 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 ಹೊಳಿತಿತ್ತು. ಇವೇನಪ್ಪ ದಡಿ ಹಂಗ ಚಲೋನ ಕಾಣಿಸ್ವಲ್ಲು. ಇದು ಬೇಡ, ಬೇರೆ ಇವನರ ತೆಗಿಯಪ್ಪ, ಏನ್ ಮಸಕ್ ಮಸಕದಾವ ಏನ್ ದಡಿ ಇವು.
ಯವ್ವ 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 ಮುದುಕಿ, ಅಲ್ಲ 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 ಯವ್ವ ನೋಡ ಎಷ್ಟು ವರ್ಷದ ನೆನಪಿಟ್ಟಾಳ. ನಾನೇನಾರ ಕೇಳಿದ್ರ ಆಗ ಎಲ್ಲೈತನ ಏನ ಅಂತ ಹೇಳಿ ಹಿಂಗ ಕೊಡ್ಬೇಕು. ಈಗ ನೋಡ್ರಿ, ಅಕ್ಕಿ ಹೊತ್ತಾಗಿ ಬಂದಾಗಿನ ಸೀರೆ ಬಗ್ಗೆ ಹೇಳಾಕತ್ತಾಳ. ಯವ್ವ, ನಾನೇನಾರ ಇಲ್ಲೇ ಕುಂತ ಬಿಟ್ರ ಮುಗದ ಹೋತು, ನನ್ನಿಕಿ ಸೀರೆ ಕೊಡ ತಗೊಂಡ ಕೊಡಂಗಿಲ್ಲ. ನೋಡಲಿ, ಅಷ್ಟು ವಯಸ್ಸಿದ್ದರು ಬಂದು ಸೀರೆ ಆರ್ಸಕ ತಯಾರಿಲ್ಲ ಈ ಮುದುಕಿ. ಇವತ್ತ ಊರ್ ಹೋಗಂತತಿ, ಕಾಡ ಬಾ ಅಂತತಿ. ಇಂಥ ವಯಸ್ಸ್ನ್ಯಾಗು ಆಕಿಗೆ ಮಳಿ ಬಂತು ಮಳೆ ಟುಕ್ಕಿ ಟಿಕ್ಕಿ ಟಿಕ್ಕಿ ಸೀರೆ ಬೇಕಾಗೈತಿ ಅಂತ. ನಾನ್ ಇಲ್ಲಿ ಇದ್ರೆ ಏನಾಗೋದಿಲ್ಲ, ಹೋಗೇ ಬಿಡೋನಲ್ಲಿ. ಅಯ್ಯ ಅತ್ತೀರ, ನೀವಿಲ್ಲದಿರನು ನಾನು ಎಲ್ಲಾ ಕಡೆನೂ ಹುಡುಕಿ ಬಂದೆ ನಿಮ್ಮನ್ನ. ನಿಮ್ಗೆ ಒದ್ರ ಒದ್ರ ಸಾಕಾತು, ಏನು ಕೇಳಿಸ್ಲೇ ಇಲ್ಲ. ಮತ್ತ ಗಿರ್ಜಕ್ಕ ಮೊನ್ನೆನ ಬೆಣ್ಣೆ ತಗೊಂಡ್ ಹೋಗಿದ್ಲಂತ, ಬೆಣ್ಣೆ ರೊಕ್ಕ ಕೊಡಾಕ್ ಬಂದಿದ್ಲಕ್ಕಿ. ನೀವಿಲ್ಲದಕ್ಕ ಆಕಿನ ಅಲ್ಲೇ ಕುಂದರ್ಸ್ ಬಂದೇನಿ. ನಾ ಹೋಗಿ ಇಸ್ಕೊಂತೇನೆ ತಗೋರಿ. ನೀವೇನ ಸೀರೆ ನೋಡಾಕತ್ತಿದ್ರಿ, ನೋಡ್ರಿ ಅತ್ತಿಯರ.
ಏ ಏ ನಿಲ್ಲ ನಿಲ್ಲ, ನಾನೇನೇ ಇಲ್ಲೇ ಸೀರೆ ತಗೊಳಕ್ ಬಂದಿದ್ದಿಲ್ಲ, ನೀನ್ ಹುಡ್ಕೊಂಡ ಬಂದಿದ್ದೆ. ಪಾರವ್ವನ ಸೀರೆ ತಗ್ಸಿದ್ಲು, ಏನೋ ಚಲೋ ಅದಾವನ ಅಂತ ಹೇಳಿ ನೋಡಕತ್ತಿದ್ದೆ. ಅಷ್ಟೊಳಗ ನೀನ್ ಬಂದಿ, ಏನ್ ಕಮ್ಮಗದ ಬಿಡ ಸೀರೆ, ಚಲೋ ಇಲ್ಲ. ನಾನು ಹೋಗಿ ಬೆಣ್ಣೆ ರೊಕ್ಕ ಇಸ್ಕೊಂತಾನೆ ತಗೋ. ಮತ್ ನೀ ಇಲ್ಲೇನ್ ಮಾಡ್ತಿದಿ? ನೀ ಏನಾರ ಸೀರೆ ತಗೊಳದಿತ್ತೇನ? ನಡಿ ನಡಿ ಮನೆಗೆ. ಮೊನ್ನೆರ ಹೋಗಿ ನಾಲ್ಕು ಸೀರೆ ತಗೊಂಬಂದಿದಿ, ಮತ್ತೇನ್ ಸೀರೆ ನೋಡ್ತಿದಿ? ನಡಿ ನಡಿ ಮನೆ ನಡಿ.
ನೋಡ parakka, ನೀಲಿ ಸೀರೆ ಗುಲಾಬಿ ದಡಿ ಮಸ್ತ ರಿಚ್ ಕಾಣಿಸತ್ತಲ್ಲ. ಅದು ಗುಲಾಬಿದು ಚಂದ ಐತಿವ, ಏನ ಬಿರುಸಾಕತೇನ ಉಬ್ಕೊಂಡ್ ನಿಲ್ತತೇನ ಅನ್ಸಾಕತೈತಿ. ಬ್ಯಾ ಬೇಡ parakka, ಇದ ಚಂದ ಐತಿ. ಅಲ್ಲ parakka, ಮತ್ತೆ ಈಗ ಮುಂದಿನ ತಿಂಗಳದಾಗಂತಂದ್ರ ನಮ್ಮ ಸಂಘ ಶುರುವಾಗಿ ಹತ್ತು ವರ್ಷ ಆತನ. ಮತ್ತ ಅದಕ್ಕ ಫಂಕ್ಷನ್ಗೆ ನಾವೆಲ್ಲಾರು ಒಂದ ತರ ಸೀರೆ ಉಡೋದು ಅಂತ ಮಾತಾಡಿಲ್ಲನ. ಇವನ್ನ ತಗೊಂಬಿಡಣ, ಚಂದ ಕಾಣಿಸ್ತಾವು. ಮಲ್ಲಿ, ನೀವು ಅತ್ತೆ ಸೊಸಿ ಆದ್ರೂ ಭಾರಿ ಅದಿರ್ ನೋಡು. ಆಕಿನೂ ಸೀರೆ ತಗೊಳಕ್ ಬಂದಿಲ್ಲ ಅಂತ ಹೇಳ್ತಾಳ, ಎಲ್ಲ ಸೀರೆನೂ ತೆಗಸ್ ನೋಡ್ತಾಳ. ನೀನು ಸೀರೆ ತಗೊಳಕತ್ತಿಲ್ರಿ ಅತ್ತಿಯರ ಅಂತ ಹೇಳಿ ನೀನು ಎಲ್ಲ ಸೀರೆನೂ ತೆಗಸ್ ನೋಡ್ತೀರಿ. ನಾವು ಸೀರೆ ಆರ್ಸಕ್ ಬಂದಾರ ಬರೀ ನಿಮ್ಮಿಬ್ಬರದ ನೋಡೋದಾಗೈತಿ. ಇವ parakka, ನಾನು ಒಂದು ಸೀರೆ ತಗೊಳದಿರ್ಲಿ, ನಮ್ಮ ಅತ್ತಿ ಹ್ಯಾಮಕ್ ಬಿದ್ದು ನಾಲ್ಕು ಸೀರೆ ತಗೊಂತಾಳ. ಆ ನಾಲ್ಕು ಸೀರೆ ರೊಕ್ಕನು ನಾನ ತಗೋಬೇಕು. ಆ ನಾಲ್ಕು ಸೀರೆನ ತಾನು ಮಗಳಿಗೆ ಕೊಟ್ಟು ಕಳಿಸ್ತಾಳ. ಆಮೇಲೆ ನೋಡ್ಬೇಕು, ಊರ್ ತುಂಬ ನನ್ನ ಬಗ್ಗೆನ ಹೇಳಿ ಬರ್ತಾಳ. ಇಷ್ಟು ದಿನ ಆದ್ರೂ ನನ್ನ ಮಗಳು ಕಾಡು ಬೇಡ ಒಂದ್ ಸೀರೆ ತಗೊಂಡಿಲ್ಲೇವ, ಈ ಕೆರ ತಿಳಿದು ಒಂದ್ ಕಮ್ಮನ್ ಸೀರೆ ನನ್ನ ಮಗಳಿಗೆ ಕೊಡಿಸ್ಬಾರ್ದ ಅಂತ ಹೇಳಿ ಅದಕ್ಕ ರೊಕ್ಕನು ಹೊಕ್ಕತಿ ಸೀರೆನೂ ಹೊಕ್ಕತಿ ಅಂತ ಹೇಳಿ ನಾನು ಆ ಮುದುಕಿನ ಮೊದಲಿನಿಂದ ಸಾಕ್ ಹಾಕಿದೆ. ಯಾ ಬೆಣ್ಣೆ ರೊಕ್ಕದಕ್ಕಿನೂ ಬಂದಿಲ್ಲ ಏನಿಲ್ಲ. ನೋಡಿಲಿ, ಆಕಿ ಬರ್ಕೊಡ್ದಂತಂದ್ರ ಈ ಸೀರೆ ನಾನು ಸೆಲೆಕ್ಟ್ ಮಾಡಿಟ್ಟನಿ, ಇದರ ರೊಕ್ಕ ನೀ ಕೊಟ್ಟಿರೀಗ. ನಾನು ರಾತ್ರಿಗೆ ನಿನಗ ರೊಕ್ಕ ಕೊಟ್ಟು ಸೀರೆ ತಗೊಂಡ್ ಹೋಗ್ತಾನಂತ. ಅರೆ ಮಲ್ಲಿದು ಅಕ್ಕ, ಫಂಕ್ಷನ್ಗೆ ಇಂಥದ್ದು ಸೀರೆ ತುಂಬಾಗೆ ಚೆನ್ನಾಗಿ ಕಾಣೋದಿಲ್ಲ. ಆ ಇದು ಸಿ- ದಡಿಗೆ ತುಂಬಾ ಮಸಗ್ ಮಸಗಿ ಇದೆ, ಆ ರಿಚ್ಗೆ ಕಾಣೋದಿಲ್ಲ. ನಮ್ದಿಕ್ಕಿಗೆ ಬರುತ್ತಲ್ಲ, ಆ ಟುಕುಳಿ ಟುಕುಳಿ ಇರುತ್ತಲ್ಲ, ಅಂಥದ್ದು ಸೀರೆ ತಗೊಳ್ಳೋಣ. ಇಂಥದ್ದು ಬೇಡ, ಇಂಥದ್ದು ನಮ್ಗೆ ಸೀರೆ ಉಡಕ್ಕೆ ಆಗೋದೇ ಇಲ್ಲ. ಯವ್ವ ಪಾತಿಮಕ್ಕ, ನನಗ್ ಮಾತ್ರ ಅಂತ ಸೀರೆ ಬೇಡವ ಯವ್ವ. ನೋಡಿಲಿ, ನಾನೇನಾರ ಸೀರೆ ತುಂಬಾ ಟಿಕಳಿ ಇರೋದೇನಾರ ಉಟ್ಕೊಂಡ್ ಬಿಟ್ಟೆ ಅಂತಂದ್ರ ನನ್ನ ಗಂಡ ಆ, ಹೋರಿ ಪೀಪೆನೋ ಅಂತ ಕೇಳ್ತಾನ. ಬೇಡ ಯವ್ವ, ಹೋಗಿ ಮತ್ತೆಲ್ಲರ ಕರಿಗಿರಿ ಬಿಟ್ಟಿರ್ತಾನ. ಅಂತ ಸೀರೆ ನನಗೇನು ಬೇಡ, ನೀ ಒಬ್ಬಾಕಿ ಅಂತ ಸೀರೆ ತಗೋ. ನಾವೆಲ್ಲರೂ ಮಾತಾಡ್ಕೊಂಡ parakka ನೋಡಿಲಿ, ಇಂಥದ ಸೀರೆ ತಗೊಳ್ಳೋಣ, ಇವ ಚಂದ ಕಾಣಿಸ್ತಾವು.
ಆ, ಅಯ್ಯೋ ಪಾತಿಮಕ್ಕಾರ, ಆ, ನಾನು ಅಂತ ಸೀರೆ ತಂದಿಲ್ಲ ಈ ಸಾರಿ. ಆ, ಇನ್ನು ಫಂಕ್ಷನ್ ದೂರ ಐತಲ್ಲ, ಆ, ಮುಂದಿನ ವಾರ ಬರೋ ಮುಂದೆ ಅಂತ ಸೀರೆ ತಗೊಂಬರ್ತೇನೆ ತಗೋರಿ. ಆ, ನೋಡ್ ನೋಡ್ರಿ, ಆ, ಈ ಸೀರೆ ಪರಕರ ಆ, ನಾನು ಆಕ್ಚುಲಿ ಅಂಗಡಿ ಒಳಗೆ ಮೂರ್ ಸಾವಿರ ರೂಪಾಯಿ ಮಾಡ್ತೇನೆ. ನಿಮಗಂತ ಹೇಳಿ ಎರಡ್ ಸಾವಿರದ ಎಂಟ್ನೂರು ರೂಪಾಯಿಗೆ ಹಾಕಿ ಕೊಡ್ತೇನೆ ಅಂತ. ಎಷ್ಟು ಸೀರೆ ಪ್ಯಾಕ್ ಮಾಡ್ಲಿ ತಾವು?
ಅಯ್ಯಯ್ಯ ಹೋಗಯ್ಯಪ್ಪ ಹೋಗು. ಇದಕ್ಕ ಎರಡ್ ಸಾವಿರದ ಎಂಟ್ನೂರು ರೂಪಾಯಿನ? ಎಲ್ಲಿ ಇಲ್ಲಿ ಬಿಡು. ಮೊನ್ನೆರ ನಮ್ಮ ಸಣ್ಣವನ ಮಗಳು ಸೇಮ್ ಡಿಟ್ಟು ಹಿಂಗೈತೆ ನೋಡಿ ಸೀರೆ, ಕಲರ್ ಅಟ್ಟ ಬ್ಯಾರೆ. ಅದಕ್ಕ ಬರೀ ಹನ್ನೆರಡು ನೂರು ರೂಪಾಯಿ ಕೊಟ್ಟಾಳ. ನೀನೇನಪ್ಪ ಇಲ್ಲ ಬರದ್ ರೇಟ್ ಹೇಳಾಕತ್ತಿಯಲ್ಲ. ನಾವು ಹೊರಗೆ ಅಡ್ಡಾಡಿ ಎಲ್ಲಿ ತಗೊಳಂಗಿಲ್ಲ ಅಂತ ಹೇಳಿ ನಿನ್ ಕಡೆನ ತಗೊಂತೇವಿ ಅಂತ ಹೇಳಿ ಈ ಬರೀ ರೇಟ್ನ್ಯಾಗ ಮೋಸ ಮಾಡೋ ಚಲೋ ಆಗಂಗಿಲ್ಲ ನೋಡಪ್ಪ. ನಾವು ಕೊಡೋದು ಮಾತ್ರ ಇದಕ್ಕ ಹನ್ನೆರಡು ನೂರ, ಅದ್ರ ಮ್ಯಾಲ ಒಂದ್ ರೂಪಾಯಿನೂ ಕೊಡಂಗಿಲ್ಲ. ಬಂದ್ರ ಕೊಟ್ಟು ಹೋಗು, ಬ್ಯಾಡಕರ ಕಟ್ಕೊಂಡು ಹೋಗು.
ಅಯ್ಯ ಮಲಕರ, ಹನ್ನೆರಡು ನೂರು ರೂಪಾಯಿಗೆಲ್ಲ ಈ ಸೀರೆ ಬರಂಗಿಲ್ರಿ. ಅವು ಕ್ವಾಲಿಟಿ ಮೇಲೆ ಇರ್ತಾವು, ನೋಡಾಕಷ್ಟ ಹಿಂಗ ಕಾಣಿಸ್ತಾವು. ಆದ್ರ ಅದ್ರ ಕ್ವಾಲಿಟಿ ಬೇರೆ, ಇದ್ರ ಕ್ವಾಲಿಟಿನ ಬೇರೆ ರೀ. ಲಾಸ್ಟಿಗೆ ಅಂದ್ರೆ ಎರಡ್ ಸಾವಿರದ ಐದ್ನೂರು ರೂಪಾಯಿ ಹಾಕಿ ಕೊಡ್ತೇನೆ ನೋಡ್ರಿ. ಇಲ್ಲ ಅಂತಂದ್ರೆ ಅದ್ರ ಮೇಲೆ ಒಂದ್ ರೂಪಾಯಿನೂ ಕಡಿಮೆ ಕೊಡಂಗಿಲ್ಲ ನಾನು. ನೀವು ತಗೊಂಡ್ರು ಬಂತು, ಬಿಟ್ರು ಬಂತು. ನಾನು ಯಾವಾಗ ರೇಟ್ ಕೇಳಿಸ್ಕೊಂಡೇನ್ರಿಪ್ಪ? ಕ್ವಾಲಿಟಿ ಕ್ವಾಲಿಟಿ ಸೀರೆನ ನಿಮ್ಗೆ ಯಾವಾಗ್ಲೂ ಕೊಟ್ಕೊಂತ ಬಂದಿರೋದು.
ಲೇ ಮಲ್ಲಿ, ಮೊನ್ನೆ ನೀನ್ ಸೀರೆ ತೋರಿಸಿ ಮೂರ್ ಸಾವಿರ ರೂಪಾಯಿ ಅಂದಿಲ್ಲ, ಈಗೇನು ಹನ್ನೆರಡು ನೂರು ರೂಪಾಯಿ ಅನ್ನಕತ್ತೀರಿ? ಇವ parakka ಸುಮ್ಮನರ, ನನಗೆಲ್ಲ ಗೊತ್ತೈತಿ. ಆ ಮುದುಕಗ ಹನ್ನೆರಡು ನೂರು ಕೇಳಿದ್ರ ಕಡಿಗೆ ಹದಿನೈದು ನೂರು ರೂಪಾಯಿ ಕರ ಬರ್ತಾನ ಅಂತ ಹೇಳಿ ಹೇಳಾಕತ್ತೀನಿ. ಸುಮ್ಮನೆ ನೀ ಏನು ಮಾತಾಡಕ್ ಹೋಗ್ಬೇಡ. ನೋಡ್ರಿ ಅಜ್ಜಾರ, ಲಾಸ್ಟ್ ಹದಿನೈದು ನೂರು ರೂಪಾಯಿ ಬಂದ್ರ ಕೊಡ್ರಿ, ಬರ್ಲಿಲ್ಲ ಅಂತಂದ್ರ ಬಿಟ್ಬಿಡ್ರಿ.
ಏ, ಬರಲ್ರಿ ಅಕ್ಕಾರ, ಲಾಸ್ಟ್ ಎರಡ್ ಸಾವಿರದ ಐದ್ನೂರು ರೂಪಾಯಿ ರೀ, ಅದಕ್ಕಿಂತ ಕಮ್ಮಿ ಬರೋಂಗಿಲ್ಲ. ಆ, ಬಿಡ್ ಬಿಡ್ರಿ ಅಂದ್ರೆ ಸೀರೆ ತಂಬರ್ರಿ ಈ ಕಡೆ. ಆ, ನೀವು ಬೇಕಂತಂದ್ರ ಅವ್ರು ಎಲ್ಲೇ ತಗೊಂಬಂದಾರಂತ್ರಲ್ಲ, ಅಲ್ಲಿ ಹೋಗಿ ತಗೊಂಬರ್ರಿ. ನನಗೇನು ಅದಕ್ಕೇನು ಬೇಜಾರಿಲ್ಲ. ನಾ ಮಾತ್ರ ಚಲೋ ಕ್ವಾಲಿಟಿ ಸೀರೆನ ಕೊಡೋದು, ರೇಟ್ ಒಳಗೆ ನಾ ಮೋಸನೂ ಮಾಡಂಗಿಲ್ಲ. ಲಾಸ್ಟ್ ಎರಡ್ ಸಾವಿರದ ಐದ್ನೂರು ರೂಪಾಯಿ ನೋಡ್ರಿ.
ಆ, ಹೋಗ್ಯಪ್ಪ ಹೋಗು. ಅವನ್ನೆಲ್ಲ ಎಲ್ಲಿ ನಾವು ಹುಡ್ಕೊಂತ ಹೋಗೋದೈತಿ. ನೀನೇನ ನಂಬಿಕೆ ಮಸ್ತ್ ಮನುಷ್ಯ ಅಂತ ಹೇಳಿ ನಿನ್ ಕಡೆ ತಗೊಂತಿರ್ತೇವಿ. ಹ್ಮ್ ಆಯ್ತು ತಗೋ. ಆ, ಈಗ ನಮಗ ಒಂದು ಹತ್ತು ಸೀರೆ ಬೇಕು. ಲಾಸ್ಟ್ ನಾನು ಒಂದು ರೇಟ್ ಹೇಳ್ತೇನೆ, ನೀ ಇಲ್ಲ ಅನ್ನಕ್ ಹೋಗ್ಬಾರ್ದು. ಆ, ಕೊಟ್ಟ ಕೊಡ್ಬೇಕು ಅದಕ್ಕೆ. ನಿನ್ನ ಹತ್ರ ಇಷ್ಟು ತಗೊಂಡು ಸೀರೆ ತಗೊಂಡೇವಿ, ಆ, ಮತ್ತೆ ಈಗೇನಾರ ಜಾಸ್ತಿ ಮಾಡ್ಕೊಂತ ಕುಂದಿರ್ತಿದಿ. ಲಾಸ್ಟ್ ಎರಡ್ ಸಾವಿರ ರೂಪಾಯಿ ಒಂದು ಸೀರೆ ಮಾಡಿ ಹತ್ತು ಸೀರೆ ನಮಗ ಕೊಟ್ಟು ಹೋಗ್ಬಿಡ. ಆದ್ರೂ ಮಲ್ಲಿ ಬಾರಿ ಬಿಡಲಿ ನೀನು, ಮೂರ್ ಸಾವಿರ ರೂಪಾಯಿ ಸೀರೆನ ಎರಡ್ ಸಾವಿರ ರೂಪಾಯಿ ಹೊಂದಿಸಿ ಬಿಟ್ಟಿ. ಇವ ಚಲೋ ಆತು ಬಿಡು, ಸಾವಿರ ಸಾವಿರ ರೂಪಾಯಿ ಉಳಿತು.